ಇಶಾನಿ ಅಂತ ಮಿಂಡ್ರಿ ಹೆಂಗಸಿಂದ ಎಂಥ ಪರಿಸ್ಥಿತಿ ಆಗಿದೆ ನೋಡಿ. ಇಲ್ಲಿ ಪ್ರತಾಪ್ ಬಗ್ಗೆ ತುಂಬಾ ಅವಹೇಳನವಾಗಿ ಮನೆಯೊಳಗಡೆ ಹೇಳ್ಕೊಳ್ತಿದ್ದಾಳೆ. ಅವನು ತುಂಬ ಅಮಾಯಕನ ರೀತಿ ಟ್ರಂಪ್ ಕಾರ್ಡನ್ನು ಇಟ್ಕೊಂಡು ಆಟಾಡಿ ಇಲ್ಲಿ ಗಂಟ ಬಂದಿದ್ದಾನೆ. ಅವನು ಇಲ್ಲಿ ಗಂಟ ಬರೋಕ್ಕೆ ಬಿಟ್ಟಿದ್ದೇ ದೊಡ್ಡ ತಪ್ಪು ನೀವುಗಳೆಲ್ಲ ಅಂತ ಹೇಳಿ ಸಾಕಷ್ಟು ಹೇಳಿಕೊಡ್ತಿದ್ದಾಳೆ. ಹಾಗೆ ಹೊರಗಡೆ ಅವನು ಅಮಾಯಕ ರೀತಿಯಲ್ಲಿ ಇಲ್ಲಿ ತೋರಿಸಿರೋದ್ರಿಂದ ಹೊರಗಡೆ ಅಯ್ಯೋ ಅವನು ತುಂಬಾ ಪಾಪದವನು, ಅವ್ನಿಗೇನು ಗೊತ್ತಾಗೋದಿಲ್ಲ ಅಂತ ಹೇಳಿ ಅವ್ನಿಗೇನು ಓಟ್ ಹಾಕ್ತಿದ್ದಾರೆ ಗೊತ್ತಾ? ನಿಜಕ್ಕೂ ಹೊರಗಡೆ ಹೋದಾಗಲೇ ನನಗೆ ಶಾಕ್ ಆಗಿದ್ದು, ಇಷ್ಟೊಂದು ಜನ ಅವನಿಗೆ ಜನ ಫ್ಯಾನ್ಸ್ ಇದ್ದಾರಲ್ಲ ಅಂತ. ಈಗಲೂ ಕೂಡ ಹೊರಗಡೆ ಹೋದರೆ ಅವನಿಗೆ ಬರೀ ಬರೀ ಫ್ಯಾನ್ಸ್ ಗೊತ್ತಾ ಅಂತ ಹೇಳಿ ಸಂಗೀತ ಕಡೆ ಹೇಳ್ತಿರ್ತಾಳೆ. ಆಗ ಸಂಗೀತ ನಿಜವಾಗ್ಲೂ ಪ್ರತಾಪ್ ಅಷ್ಟೊಂದು ಜನ ಫ್ಯಾನ್ಸ್ ಇದ್ದಾರಾ, ಅಯ್ಯೋ ನೀವು ಯೋಚನೆನೂ ಕೂಡ ಮಾಡೋಕ್ಕೋಗಲ್ಲ, ಅವನು ಅಮಾಯಕ ಥರ ತೋರಿಸ್ಕೊಂಬಿಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ಜನ ಫುಲ್ಲು ಮೆಂಟಲ್ಗಳ ಥರ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಜನಗಳ ಬಗ್ಗೆ ಸಹ ಅಸಹ್ಯವಾಗಿ ಮಾತಾಡ್ತಾಳೆ ಈಶಾನಿ. ಇವಳಿನಂತ ಕಿತ್ತೋದವಳು ಅಂತಂದರೆ ಲವ್ ಮಾಡ್ಕೊಂಡು ಒಳಗಿದ್ರೆ ಬಿಗ್ ಬಾಸಲ್ಲಿ ಕೊನೆ ತನಕ ಉಳ್ಕೋಬೋದು ಅಂತ ಮಿಂಡ್ರಿ ಆಟ ಆಡ್ದವಳು ಇವಳು. ನೋಡಿದ್ರೆ ಪಾಪ ಪ್ರತಾಪ್ ಮೇಲೆ ಇವತ್ತು ಹೇಳ್ಕೊಂಡು ತಿರುಗ್ತಿದ್ದಾಳೆ. ಇಂಥಳಿಗೆ ಏನು ತಗೊಂಡು ಹೊಡಿಬೇಕು, ಏನು ತಗೊಂಡು ಉಗಿಬೇಕು ಎಂಬುದನ್ನು ನೀವೇ ಹೇಳಿ.